ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ. Welcome back to my ಕುಟುಂಬ. ಮತ್ತೊಂದು ಹೊಸ ವ್ಲಾಗ್ ಜೊತೆ. ಹೆಂಗದಿರಿ ನೀವು? ಆರಾಮದಿರಿ ಅನ್ಕೋತೀನಿ. ಚಿನ್ನು,
ड्रीमिंग खत्म नहीं होते। सच में ड्रीम था बहुत टाइम से ना, अफ्रीका से टेंजानिया।
ಎರಡು ದಿನ ಆಯ್ತು ಪೋಸ್ಟ್ ಆಫೀಸ್ ಅಡ್ಡಾಡಕ. ಫೈನಲ್ ಆಗಿ ಯಪ್ಪ ಆಯ್ತು ಕೆಲಸ. ಅದು ನಾವು ಬೇರೆದವ್ರು ಹೆಲ್ಪ್ ಮಾಡಿ. ಇಲ್ಲಿ ಯಾರ ಮೇಲೂ ನಂಬಿಕೆ ಇಡಬಾರ್ದು. ಒಂದು ಸಣ್ಣ ಉದಾಹರಣೆ ಇವತ್ತು ನಾನು ಫಸ್ಟ್ ಟೈಮ್ ತೋರಿಸ್ತೀನಿ. ಭಗವಾನ್ ಇಲ್ಲಿ ಬರೀ ವಾವ್. ನಾನು ಇವತ್ತು ರೀ ನಿಮ್ಮ ಜೊತೆ ಬರೀ ಹತ್ತು ನಿಮಿಷದೊಳಗೆ ಆಗುವಂಥ ಒಂದು ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿ ಶೇರ್ ಮಾಡ್ಕೊತಿದ್ದೀನಿ. ಆದಷ್ಟು ನಾವು ಉಪವಾಸ ಇದ್ದಂಗೆ ಈಗ ಸಂಕಷ್ಟ ಒಳಗಾಗಿರ್ಬೋದು, ಶಿವರಾತ್ರಿ ಒಳಗಾಗಿರ್ಬೋದು ರೀ, ಇದರೊಳಗೆ ಯಾವುದೇ ಥರದಂಥ ಆನಿಯನ್ನ ಗಾರ್ಲಿಕ್ ಯಾವುದು ಬೀಳಂಗಿಲ್ಲ. ಸಿಂಪಲ್ಲಾಗಿ ಮಾಡ್ತೀನಿ ರೀ, ಆದರೆ ಇಷ್ಟು ಟೇಸ್ಟಿಯಾಗಿರುತ್ತಲ್ಲ ಕಿ ಯಾರಿಗೆ ಇಷ್ಟ ಆಗಂಗಿಲ್ಲ ಹಾಕಾರಲ್ಲ, ಅವ್ರು ಕೂಡ ನಿಮಗೆ ಪದೇ ಪದೇ ಕೇಳ್ತಾರೆ ಕಿ ಮಾಡಿಕೊಡ್ರಿ ಅಂತಂದ್ರೆ. ಯಾಕಂದ್ರೆ ನಮ್ಮ ಮನೆಯೊಳಗೆ ಕೂಡ ಹಂಗೆ ಇದ್ಕು ಒಬ್ಬ ಇಷ್ಟ ಆಗ್ತಿರ್ಕಿಲ್ಲ. ಬಟ್ ಈ ಥರ ಮಾಡಿಕೊಟ್ಟಾಗಿಂತ ಅಂತಂದ್ರೆ ನನ್ನ ಮಕ್ಕಳು ಸಿಕ್ಕಾಪಟ್ಟೆ ಇಷ್ಟಪಡ್ತಿದ್ದಾರೆ. ಇಲ್ಲಿ ರೀ ನಾನು ಆದಷ್ಟು ಊರಿಂತ್ರ ಅದು ಕಾಳು ತೊಗೊಂಬಂದ್ರೆ ಒಂದು ಲೈಟ್ ಹಂಗೆ ರೋಸ್ಟ್ ಮಾಡಿ ಫ್ರಿಜ್ ಒಳಗೆ ಹಾಕಿಟ್ಟಿರ್ತೀನಿ. ಸಾಬುದಾನಿ ಮಾಡೋಕ್ಕೆ ಫಸ್ಟ್ ಇಲ್ಲಿ ನಾನು ಸಾಸ್ಮಿ ಜೀರಿಗೆ ಕೂಡ ಹಾಕಿಲ್ಲ. ಫಸ್ಟ್ ಹಾಕಿದ್ದು ಅಂತಂದ್ರೆ ರೀ ಬಟಾಟಿ ಏನಿರ್ತಾವಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಯಾಕಂದ್ರೆ ನನ್ನ ಕಡೆ ಟೈಮ್ ಕೂಡ ಭಾಳ ಕಡಿಮೆ ಇತ್ತು, ನಾನು ಹೊರಗಡೆ ಹೋಗ್ಬೇಕಿತ್ತು ರೀ. ಹೀಗಾಗಿ ಸ್ವಲ್ಪ ಒಣ ಮೆಣಸಿನ್ಕಾಯಿ, ಅವತ್ತು ಹಸಿ ಮೆಣಸಿನ್ಕಾಯಿ ಎಲ್ಲ ತಿನ್ನಬಾರ್ದು ಅಂತ ಹೇಳ್ತಾರೆ. ಹೀಗಾಗಿ ಒಣ ಮೆಣಸಿನ್ಕಾಯಿ ಮತ್ತು ಅದ್ರ ಜೊತೆನ ರೀ ಶೇಂಗಾ ಏನು ಹುರಿದಿದ್ದಿಲ್ಲ ಅವನ್ನ ಕೂಡ ಹಾಕಿದ್ದೀನಿ. ಇಲ್ಲಿ ಎಣ್ಣೆಯೊಳಗೆ ಇನ್ನೊಂದು ಸ್ವಲ್ಪ ಶೇಂಗಾ ಅಂದ್ರೆ ಕ್ರಿಸ್ಪಿಯಾಗಿ ಸಿಗ್ಲಿಯಪ್ಪ ಅಂತಂದ್ರೆ ಅದ್ರ ಜೊತೆ ಹಸಿ ಬಟಾಣಿಕಾಳು ಅದು ಆಪ್ಷನ್ ಕೂಡ ಇಲ್ಲ ಅಂತಂದ್ರೆ ರೀ ಕ್ಯಾರೆಟ್ ಅದು ಕೂಡ ಹಾಕೋಬೋದು. ನಾನು ರೀ ರಾತ್ರಿ ನಾನು ರೀ ಒಂದೆರಡು ಸಲ ನೀರೊಳಗೆ ಸ್ವಚ್ಛಂಗೆ ತೊಳ್ಕೊಂಡು ಒಂದು ಅರ್ಧ ತಾಸು ನೀರೊಳಗೆ ನೆನೆಯಾಕೆ ಬಿಡ್ತೀನಿ. ಆಮೇಲೆ ರೀ ಈ ಥರ ಜಾಳಗಿ ಬುಟ್ಟಿ ಅದು ಇರ್ತಾವಲ್ಲ, ಅದ್ರೊಳಗೆ ಹಿಂಗೆ ಬಸ್ಸಿ ಹಾಕಿಟ್ಟ ಫುಲ್ ಚಲೋ ತಮಗೆ ಟೈಟ್ ಆಗುವಂಥ ಒಂದು ಮುಚ್ಚಳ ಮುಚ್ಚಿದ್ವು ಅಂತಂದ್ರೆ ರೀ ಫುಲ್ ಅಂದ್ರೆ ಫುಲ್ ಎಷ್ಟು ಚಲೋ ನಿಂದಿರ್ತಾವ ಅಂತಂದ್ರೆ ಬೆಳಗ್ಗೆ ಸಖತ್ತಾಗಿರ್ತಾವೆ. ನೀರೊಳಗೆ ಬಿಟ್ಟು ಅಂತಂದ್ರೆ ರೀ ಫುಲ್ ಒಂಥರ ಕಿ ಭಾಳ ಓವರಾಗಿ ನೆಂದು ಅಂತಾರೆ ಸಾಬುದಾನಿ ಕೂಡ ಉದುರು ಉದುರಾಗಿ ಬರಂಗಿಲ್ಲ. ನೀವಿಲ್ಲಿ ರೀ ಅರ್ಶಿನ ಕೂಡ ಆ್ಯಡ್ ಮಾಡ್ಬೋದು, ಬಟ್ ನಾನು ಅರ್ಶಿನ ಹಾಕಿಕ್ಕಿಲ್ಲ ರೀ. ಯಾಕಂತಂದ್ರೆ ಗ್ರೀನ್ ಆಗಿ ಮಟ್ರೆಲ್ಲ ಹಾಕಿದ್ದೇನೆಲ್ಲ, ನಮ್ಮ ಅಪ್ಪಾಜಿಗೆ ಅಂತಂದ್ರೆ ವಟಾಣಿ ಕಾಳು ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ. ನಾನು ರೀ ಪ್ರತಿನಿತ್ಯ ಯೂಸ್ ಮಾಡೋದನ್ನು ಯಾವುದಪ್ಪ ಅಂತ ಸೈದರ್ಲೇನು ಉಪ್ಪು ಯೂಸ್ ಮಾಡ್ತೀನಿ. ಪಿಂಕ್ ಸಾಲ್ಟ್ ಅಂತ ಏನು ಕರಿತೀವಲ್ಲ ಅದು ಹೆಲ್ತಿ ಕೂಡ ಭಾಳ ಒಳ್ಳೇದು ಅಂತ ಹೇಳ್ತಾರೆ. ಶುಗರ, ಬಿ ಪಿ ಮತ್ತು ಈ ಥರ ಇದ್ದವ್ರಿಗೆ ಅಂತಂದ್ರೆ ಬೆಸ್ಟ್ ಅಂತಂದ್ರೆ ರೀ ನಾರ್ಮಲ್ ಉಪ್ಪಿಗಿಂತ ಆದಷ್ಟು ಸೈದರ್ಲೈನ್ ಉಪ್ಪು ಯೂಸ್ ಮಾಡೋದು. ಇಲ್ಲಿ ರೀ ನಾನು ಮೆಣಸಿನ್ಕಾಯಿ ಮತ್ತು ಶೇಂಗಾ ಏನು ಹುರಿದಿದ್ನಲ್ಲ ಅದ್ರದ್ದು ಈ ಥರ ಮಾಡಿ ಹಾಕ್ತೀನಿ. ಅಂದ್ರೆ ಜಾಸ್ತಿ ಪೌಡ್ರನ್ನೂ ಅಲ್ಲ, ಜಾಸ್ತಿ ಉಟ್ಟಮ್ಗೇನೂ ಅಲ್ಲ, ಮೀಡಿಯಮ್ ಆಗಿ ನೀವು ನೋಡ್ತಿರ್ಬೋದು. ಇದನ್ನು ಒಂದು ಸಲ ಮಾಡಿ ಇಟ್ಕೊಂಡ್ರೆ ರೀ, ಇಲ್ಲ ನೀವು ಅದನ್ನು ಹಿಂದಿನ ದಿನ ಕೂಡ ಮಾಡಿಟ್ಕೊಂಡ್ರೆ ಫುಲ್ಲಾಗಿ ಅಗದಿ ಈಸಿ ಆಕೈತಿ. ಬಟ್ ಏನ ನಾ ಇದನ್ನೆಲ್ಲ ಒಂದು ಕಡೆಯಿಂದ ರೀ ಆಲೂಗಡ್ಡೆ ಎಲ್ಲ ಫ್ರೈ ಮಾಡ್ಕೊಂಡ್ರೆ ಒಂದು ಹತ್ತು ನಿಮಿಷ ಬೇಕು ನೋಡಿರಿ. ಹತ್ತು ನಿಮಿಷದೊಳಗೆ ನೋಡಿರಿ ಎಷ್ಟು ಸಖತ್ತಾದಂಥ ನೋಡಿದ್ರನ್ನ ವಾವ್ ಅನ್ನುವಂಗೆ ಅಂತಂದ್ರೆ ಈಗ ವಾಯ್ಸ್ ಓವರ್ ಕೊಡ್ತಿದ್ದೀನಿ, ಸಖತ್ತಾಗಿ ಕಲರ್ ಕಾಣಿಸ್ತಿದೆ. ನಿಮ್ಗೆ ಹೆಂಗೆ ಅನಿಸ್ತಪ್ಪ ಅಂತಂದು ಖಂಡಿತ ಕಮೆಂಟ್ ಒಳಗೆ ಹೇಳ್ರಿ.
मन था, मेरा ड्रीम था। अब आप कहोगे ड्रीमिंग खत्म नहीं होते।
ಚಿನ್ನು,
सच में ड्रीम था बहुत टाइम से ना अफ्रीका।
क्या?
ये देख अशोक की चेयर।
अरे वाह यार, इसके लिए ना वो एरो व्हील
ಇಲ್ಲಿ ನಮ್ಮ ಚಿನ್ನು ಬೆಟ್ಟಾಗ ಸಾಬುದಾನಿ ಅಂತಂದ್ರೆ ಒಟ್ಟೆ ಇಷ್ಟಪಡಂಗಿಲ್ಲ ಆಕಿ, ಯಾಕೋ ಗೊತ್ತಿಲ್ಲ, ಆಕಿ ಒಟ್ಟೆ ಸಾಬುದಾನಿ ಇಷ್ಟಪಡಂಗಿಲ್ಲ. ಬಟ್ ಅವತ್ತಂತಂದ್ರು ರೀ ಸಿಕ್ಕಾಪಟ್ಟೆ ಇಷ್ಟಪಡ್ತಿನ್ಲು.
खड़े होते हैं और आपको बग्गी वग्गी में लेके जाते हैं, आपका सारा सामान साथ लेके जाते हैं, भी दिखाएंगे, मतलब बहुत मजा आने वाला है।
ಸುಚ್ಚು कैसे बना है मुझे देखो। ओके प्लेट
कल से हवाएं चल रही हैं और एकदम ठंडा मौसम।
आलू मेरे फेवरेट है।
ಆಲೂ ಸುಚೇತ್ ಕಿ ಫೇವ್ರೇಟ್ है.
कहाँ से एंट्री करी?
ಅದಕ್ಕೆ ನನ್ನ ಆಲೂನು ಎಲ್ಲ ತೆಗೆದ್ರಿ ನಮ್ಮ ಅಪ್ಪಾಜಿಗೆನ
शक्ल देखी तूने अपनी स्टाफ वाली? क्रू भी लिखा है वहां पे, ना तो स्टाफ ना तो crew.
One hour later.
ನಾನೀಗ ರೀ ಇವತ್ತು ಶಿವರಾತ್ರಿ ಕೂಡ ಬೆಳಗ್ಗೆ ಗುಡಿಗೆ ಹೋಗಿನಿ. ಮನ್ಗಂಡ ಅಂದ್ರೆ ಮನ್ಗಂಡ ಗಟ್ಲೆ ಅಂದ್ರೆ ರೀ ಪೋಸ್ಟ್ ಆಫೀಸ್ ಹೊಂಟಿದ್ದೀನಿ. ಯಾಕಂತಂದ್ರೆ ಈಗ ನೆಕ್ಸ್ಟ್ ವರ್ಷ ಬರ್ತೈತೆ, ಅದು ಬಸ್ ಪಾಸಿನ ಫಾರ್ಮ ಚಂಡೀಗಢ ಕಳಿಸ್ಬೇಕಂತ. ಹಾಂ, ದೇನಾ ದೋ they. ನಾನಿಲ್ಲಿ ಯಾವ ಫಾರ್ಮ ಮತ್ತು ಹೆಂಗೆ ಕಳಿಸ್ತಿದ್ದೀನಿ ಅಂತಂದ್ರೆ ರೀ, ಇದು ಬಂದು ಬಸ್ಸಿನ ಫಾರ್ಮ. ಟಿ ಪಿ ಟಿದಂದ್ರೆ ಆರ್ಮಿ ಬಸ್ಸದ್ದು ಏನು ಫೆಸಿಲಿಟಿ ಇರ್ತೈತಲ್ಲ ಆ ಬಸ್ಸಿನ ಫಾರ್ಮ. ಅದನ್ನು ರೀ ನಮ್ಮ ಮಾಮಾರು ಎಲ್ಲಿ ಸರ್ವಿಸ್ ಮಾಡ್ತಿರ್ತಾರಲ್ಲ ನಾವು ಅಲ್ಲೇ ಕಳಿಸ್ಬೇಕು. ಎಕ್ಸ್ ಸರ್ವಿಸ್ ಮ್ಯಾನ್ ಆದ್ರಷ್ಟೇ ಇಲ್ಲಿ ದಿಲ್ಲಿ ಕ್ಯಾಂಟ್ ಒಳಗೆ ಫಿಲ್ ಮಾಡಿಸ್ಕೊಳಕ್ಕೆ ಬರ್ತೈತಿ. ಬಟ್ ಈಗ ಇವ್ರು ಬಂದು ಚಂಡೀಗಢದಾಗ ಸರ್ವಿಸ್ ಮಾಡ್ತಿದ್ದಾರಲ್ಲ ಮಾಮ, ಅಲ್ಲೇ ಕಳಿಸ್ಬೇಕು. ಅಲ್ಲಿ ಎಲ್ಲ ರೀ ಸಿ ಓದು ಎಲ್ಲ ಸೈನ್ ಮಾಡಿ ಫಾರ್ಮ್ ಎಲ್ಲ ಅವರು ಓಕೆ ಮಾಡಿ ಕಳ್ಸಿದ್ರು ಅಂತಂದ್ರೆ ಇಲ್ಲಿ ಆಟೋಮೆಟಿಕ್ಕಾಗಿ ಸೀಟ್ ಕೊಡ್ತಾರೆ. ಇದ್ರೊಳಗೇನು ಇದಿಲ್ಲ. ಬಟ್ ಹಾಂ, ಸ ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗೆ ಅಷ್ಟೇ ವೇಟಿಂಗ್ ಒಳಗೆ ನಿಂದಿರ್ತಾರೆ ರೀ. ಭಗವಾನ್, ಇಲ್ಲಿ ಬಂದ್ರೆ ಎಲ್ಲ ಬಂದೈತಿ. ಯಾಕರಿ ದಿಲ್ಲಿ ಇದು ಇಲ್ಲಿ ಕರೆ ಅಂತಂದ್ರೆ ಒಂದು ನೆಟ್ಗೆ ಪೋಸ್ಟ್ ಆಫೀಸ್ ಇಲ್ಲ. ಮೂರು ದಿನದಿಂದ ಗೌರ್ಮೆಂಟ್ ಆಫೀಸಾಗಿ ಕಂಟಿನ್ಯೂ ಆಗಿ ಬಂದಿದೆ. ದ್ವಾರಕಾ ಸೆಕ್ಟರ್ ಸಿಕ್ಸ್ ಹೊಂಟಿದ್ದೀನಿ ನೆಕ್ಸ್ಟ್ ಇದ್ರ ಸಂಬಂಧ. ಇಲ್ಲಪ್ಪ ಅಂತಂದ್ರು ಗೌರ್ಮೆಂಟ್ ಆಗಿ ಇಲ್ಲಿ ರೀ ಬರೀ ಯಾವಾಗಿದ್ರು ಎರಡು ಸಲ ಹೋದ್ರು ಕೂಡ ಅವ್ರು ಹೇಳೋದು ಸರ್ವರ್ ಡೌನ್ ಸರ್ವರ್ ಡೌನ್ ಅಂತಂದು. ಹಿಂದಿನ ದಿನದ ಮೂರನೇ ದಿನ ಆಗಿತ್ತು. ಹಿಂಗಾಗಿ ಇನ್ನು ಹಾಗಾದ್ರೆ ಹಿಂಗಾದ್ರೆ ಇದಾಗಂಗಿಲ್ಲ ಅಂತಂದು ನಾನು ನೆಕ್ಸ್ಟ್ ದ್ವಾರಕಾ ಕೇಳಿದವರು, ಇಲ್ಲ ಅಲ್ಲಿ ಹೋಗ್ರಿ, ಅಲ್ಲಿ ಕಂಟಿನ್ಯೂ ಓಪನ್ ಇರತ್ತೆ, ಅಲ್ಲಿ ಶೋರ್ ಇದನ್ನು ಮಾಡ್ತಾರಂತಂದ. ಹಿಂಗಾಗಿ ರೀ ದ್ವಾರಕಾ ಸೆಕ್ಟ್ರಿಗೆ ಹೋಗ್ತಾ ಇದ್ದೀನಿ ಈಗ. ನೋಡುನು ಅಲ್ಲಿ ಆದರೂ ಕೆಲಸ ಆಕೈತೋ ಇಲ್ಲೋ ಅಂತಂದ. ನನಗೆ ರೀ ಈ ಏರಿಯಾದು ಏನು ಗೊತ್ತಿಲ್ಲ. ಹಿಂಗಾಗಿ ಹೋಗುವಾಗ ಅವ ನನ್ನ ಕಡೆಯಿಂದ ಸಿಕ್ಕಾಪಟ್ಟೆ ರೊಕ್ಕ ತಗೊಂಡ, ನೂರು ರೂಪಾಯಿ ತಗೊಂಡ ರೀ ಅವ ಹೋಗುವಾಗ. ಇವನ್ನ
One hour later.
मैं अपना नंबर दे दूंगी, शेयर करेंगे ना?
इनको नंबर दे दो।
अच्छा, ನಾ ಈಗ ಪೋಸ್ಟ್ ಆಫೀಸ್ ಅಡ್ಡಾಡಕತ್ತ. ನಾ ಆಯ್ತು ಪೋಸ್ಟ್ ಆಫೀಸ್ ಅಡ್ಡಾಡಕತ್ತ. ಫೈನಲ್ ಆಗಿ ಯಪ್ಪ ಆಯ್ತು ಕೆಲಸ. ಅದು ನಾ ಬೇರೆದವ್ರು ಹೆಲ್ಪ್ ಮಾಡಿದರು, ಅವ್ರಿಗೆ ನಾ ಪೇ ಮಾಡಿದ್ದೇನೆ. ಬಟ್ ಅವರು ಐದು ಗಂಟೆಗೆ ಇದನ್ನು ಮಾಡಿ ನನಗೆ ವಾಟ್ಸಪ್ ಹಾಕ್ತೇನೆ ಅಂತ ಹೇಳಿದ್ದಾರೆ. ಹೋಗಿದ್ದಕ್ಕೂ ರೀ ಪೂರ್ತಿ ಕೆಲಸ ಆಯಿತು, ಅದೋ ಒಂದು ಖುಷಿ. ದುಡ್ಡು ಹೋದ್ರೆ ಹೋಗಲೇಕು. ಯಾಕಂತಂದ್ರೆ ರೀ ಗೌರ್ಮೆಂಟ್ ಕೆಲಸದೊಳಗೆ ಹೆಂಗೆ ಅಂತಂದ್ರೆ ಡೇ ಟು ಟೈಮ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಇದೆ ತೊಗೋತಾರೆ. ಯಾಕಂತಂದ್ರೆ ಇಲ್ಲಿ ಆದರೂ ರೀ ನೆಕ್ಸ್ಟ್ ಡೇ ಫಾರ್ಮ್ ಕೊಡಕ್ಕೆ ಹೋದ್ರೆ ಅವ್ರು ಹೇಳೋದು ಅರೆ ಮ್ಯಾಮ್ ಆ ಪ್ಲೇಟ್ ಹೋಗಿ ಅಂತಂದು. ಅದಕ್ಕೋಸ್ಕರ ಆದಷ್ಟು ಟೈಮಿಗೇನ ಆಗ್ಬೇಕು ಅನ್ನೋದೊಂದು ಇದಿತ್ತು. ಇಲ್ಲಂತಂದ್ರೆ ಪೂರ್ತಿ ವರ್ಷ ಸಿವಿಲ್ ಬಸ್ ಒಳಗೆ ಕಳ್ಸೋದು ಅಂತಂದ್ರೆ ಅಷ್ಟು ಮೈಂಡ್ ಫ್ರೀ ಇರಂಗಿಲ್ಲ ಆಕಿ, ಯಾವ ಥರ ಜನ ಹೆಂಗಿರ್ತಾರಪ್ಪ ಅಂತಂದು. ಮತ್ತು ಅದ್ರಾಗೂ ಕೂಡ ರೀ ಕೋ ಡ್ರೈವರ್ದು ಇರ್ತಾರಲ್ಲ, ಸಿಕ್ಕಾಪಟ್ಟೆ ಚೇಂಜ್ ಚೇಂಜ್ ಆಕಿರ್ತಾರೆ. ಒಂದು ವರ್ಷ ಕಳ್ಸಿನಲ್ಲ ಯಾರು ಹೆಂಗು ಅಂತಂದು. ಹೀಗಾಗಿ ಬೆಸ್ಟ್ ಅಂತಂದ್ರೆ ರೀ ಸೇಫ್ಟಿ ವೈಸ್ ಹಿಡಿದ್ರು ಟಿ ಪಿ ಟಿ ಬಸ್ ಒಳಗೆ ಕಳ್ಸಿನಂತಂದ್ರೆ ಒಟ್ಟು ಟೆನ್ಷನ್ನ ಇರಂಗಿಲ್ಲ ನನಗೆ. ಯಾಕಂತಂದ್ರೆ ನಾ ಹೋಗ್ದನ್ನ ರೀ ಅವ್ರು ಕಳ್ಸಂಗಿಲ್ಲ. ಕಳ್ಸಿದ್ರು ವಿತೌಟ್ ನನಗೆ ಕಾಲ್ ಮಾಡ್ದೆ ಅಂತಂದ್ರೆ ಹುಡುಗರ್ನ ಯಾವುದೋ ಹುಡುಗರದಾಗಿರಲಿ ಒಟ್ಟು ಬಿಡಂಗಿನೇ ಇಲ್ಲ. ಇಲ್ಲಿ ರೀ ಫೈನಲ್ ಆಗಿ ಪಾಲಮ್ ಕೂಡ ಬನ್ನಿ. ನಾನೀಗ ಆಲ್ಮೋಸ್ಟ್ ಈಗ ಹೋಗಿ ಬರ್ಬೇಕಂತಂದ್ರೆ ನಾ ಹದಿನೈದು ನಿಮಿಷದಾಗ ಹೋಗಿ ಬರ್ಬೇಕಂದಾಕಿರಿ. ಅಲ್ಲಿ ಒಂದು ತಾಸು ವೇಟ್ ಮಾಡೀನಿ ನಾನು ಪ್ರಾಪರಾಗಿ. ಬಟ್ ಹೋಗಿದ್ದಕ್ಕೂ ಕೆಲಸ ಆಯ್ತು ನೋಡ್ರಿ. ಈಗ ಫೈನಲ್ ಆಗಿ ಮನೆ
ಇಲ್ಲಿ ಬಂದು ನಿಂತಿದ್ದೇನೆ ರೀ. ಒಂದು ಸ್ವಲ್ಪ ಕಾಲ್ ಒಳಗೆ ಮಾತಾಡಿದ್ದೆ ನಮ್ಮ ಮಾಮನ ಜೋಡಿ. ಆದಷ್ಟು ಹಿಂದಿ ಒಳಗೆ ಮಾತಾಡ್ತೇನೆ ಹೊರಗಡೆ ಬಂದಾಗ. ಬಟ್ ಇಲ್ಲಿ ಯಾರ ಮೇಲೂ ನಂಬಿಕೆ ಇಡಬಾರ್ದು. ಒಂದು ಸಣ್ಣ ಉದಾಹರಣೆ ಇವತ್ತು ನಾನು ಫಸ್ಟ್ ಟೈಮ್ ತೋರಿಸ್ತೀನಿ.
ಯಾರೇನು ಅಂಜಿಸ್ಬೇಕಂತದ್ದು ಅಂತಲ್ಲ, ನಾವು ಹೀಗೆಲ್ಲ ಒಬ್ಬರು ಟ್ರಾವೆಲ್ ಮಾಡ್ತೇವಲ್ಲ ಆ ಟೈಮ್ದಾಗ ಈ ಥರ ಸಿಕ್ಕಾಪಟ್ಟೆ ಆದ್ರೆ. ಬಟ್ ನಾ ಇಲ್ಲಿ ಒಳಗಡೆ ಹೋಗಂಗಿಲ್ಲ. ಕಂಟಿನ್ಯೂ ಆಗಿ ಇನಿಕ್ ಹಾಕಿ ಇನಿಕ್ ಹಾಕಿ ನನ್ನನ್ನು ನೋಡ್ತಿದ್ದಾರೆ ಅವ್ರು. ಅಥವಾ ನಾ ಒಳಗೆ ಹೋಗಲಿಲ್ಲ, ಈಗ ಹೋಗಿದ್ದಾರೆ. ಅಂದ್ರೆ ಈ ಥರ ಎಲ್ಲ ಸೀನ್ ಭಾಳ ಇಲ್ಲ. ಅಂದ್ರೆ ನಾವು ಅವ್ರ ಮುಂದೆ ಎಲ್ಲ ಶೇರ್ ಮಾಡಿರಂಗಿಲ್ಲ, ಬಟ್ ನಾವು ಮಾತಾಡೋ ಟೋನ್ ಚೇಂಜ್ ಇರ್ತೈತಲ್ಲ.
ನಮ್ಮ ಲ್ಯಾಂಗ್ವೇಜ್ ಒಳಗೆ ಸ್ವಲ್ಪ ಬ್ಲಾಗ್ ಕೂಡ ಮಾಡೀನಿ. ಅವಾಗ ಆಟೋಮೆಟಿಕ್ ನಾವು ಮಾತಾಡೋ ಬಿಹೇವಿಯರ್ ಮೇಲೆ ಗೊತ್ತಾಗಿರುತ್ತೆ. ಈ ಥರ ಎಲ್ಲ ರೀ ಸಿಕ್ಕಾಪಟ್ಟೆ ನಡೀತಿರ್ತಾವೆ. ಅದನ್ನು ಅದಕ್ಕೋಸ್ಕರ ಆಗಿ ಹಿಂಗೆ ಗೇಟ್ ಒಳಗೆ ಹೋಗ್ಲೇ ಇಲ್ಲ. ಯಾವಾಗಿನ ಮಟ್ಟ ಅವ್ರು ಹೋಗಲಿಲ್ಲ, ನಾನು ನೋಡತ್ತಿದ್ದೇನೆ ಅಂತಂದು ಗೊತ್ತಿದ್ದೆ. ಯಾಕಂದ್ರೆ ಸೇಫ್ಟಿ ಭಾಳ ಇಂಪಾರ್ಟೆಂಟ್ ರೀ. ಎಲ್ಲಿರ್ತೀವಿ ಹೆಂಗಿರ್ತೀವಿ ಅನ್ನೋದಕ್ಕಿಂತ ನಾ ಎಷ್ಟಾದ್ರು ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡಿರ್ತೇನಂತ ಸೇಫ್ಟಿ ಅನ್ನೋದು ಭಾಳ ಇಂಪಾರ್ಟೆಂಟ್. ಸಣ್ಣ ಸಣ್ಣ ವಿಷಯ ಕೂಡ ನಾನು ಲಕ್ಷ್ಯ ಕೊಡ್ಬೇಕಾಕೈತಿ.